ಈ ಒಂದು ಸಂಘದ ರಾಜ್ಯಾಧ್ಯಕ್ಷರಾದ ಪಿ ರಾಜು ತಮ್ಮನ್ನೆಲ್ಲ ಸ್ವಾಗತಿಸ್ತೇನೆ. ನನ್ನ ಜೊತೆ ನಮ್ಮ ಮೈಸೂರು ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದಂಥ ನಂಜುಂಡಸ್ವಾಮಿ, ನಮ್ಮ ಚಾಮರಾಜನಗರ ಜಿಲ್ಲಾ ಅಧ್ಯಕ್ಷರಾದಂತಹ ಡಿ ಎಲ್ ಕುಮಾರ್
ಪ್ರೆಸ್ ನೋಟ್ ಏನಾರು ಇದೆಯಾ ಸರ್?
ಇಲ್ಲ,
ಹಾ, ಸ್ವಲ್ಪ ಹೇಳಿ.
ಹಾಗೂ ಮತ್ತೊಂದು ಬಾರಿ ಹೇಳ್ಬೇಕಾ? D L Kumar, D L D L Kumar Chamarajanagar ಜಿಲ್ಲಾ ಅಧ್ಯಕ್ಷರು.
B A
ನಂತರ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ ಅಂತೋನಿ ಜಾನ್ಸನ್, ಮತ್ತೊಬ್ಬರು ನರಸೀಪುರ ತಾಲೂಕಿನ ಅಧ್ಯಕ್ಷರಾದಂಥ ಸೋಮಶೇಖರ್ ಸೋಮಣ್ಣ ಇವರಿದ್ದಾರೆ. ನಮ್ಮ ಮಾಧ್ಯಮದ ಮೂಲಕ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಒಂದು ಮಾಹಿತಿಯನ್ನು ತಲುಪಿಸುವ ನಿಟ್ಟಿನಲ್ಲಿ ಈ ಒಂದು ಸುದ್ದಿಗೋಷ್ಠಿಯನ್ನ ತಮ್ಮ ಮೂಲಕ ಏರ್ಪಡಿಸಲಾಗಿದೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಪಿ ರಾಜು ಅಂತೇಳಿ, ರಾಜ್ಯಾಧ್ಯಕ್ಷರು.
P P Raju.
P.
ಏನು ಸಂಘದ ಹೆಸರು?
ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರ ಸಂಘ, ಮೈಸೂರು. ಈ ದಿನ ನಮ್ಮ ಶ್ರಮಿಕ ವರ್ಗವನ್ನ, ಶ್ರಮಿಕ ವರ್ಗದ ಹೋರಾಟವನ್ನ ಗಮನಿಸಿ ಯಾವುದೇ ಸಾಮಾಜಿಕ ಭದ್ರತೆ ಇಲ್ಲದ ಈ ಒಂದು ಸಮೂಹಕ್ಕೆ ಹಲವು ಬಾರಿ ನಾವು ಕೇಂದ್ರ ಸರ್ಕಾರದಲ್ಲಿ ವಿವಿಧ ಒಕ್ಕೂಟವನ್ನು ರಚನೆ ಮಾಡಿಕೊಂಡು ಹಲವು ಕಾರ್ಯಕ್ರಮಗಳ ಸಾಮಾಜಿಕ ಭದ್ರತೆಯೊಂದಿಗೆ ನೀಡುವಂತೆ ನಾವು ಮನವಿ ಮಾಡಿದ್ವಿ. ಆ ಮನವಿಗೆ ಹೋಗೊಟ್ಟ ಕೇಂದ್ರ ಸರ್ಕಾರ ನಮ್ಮ ಮನವಿಯನ್ನ ಅಷ್ಟಾಗಿ ಪರಿಗಣಿಸಲಾಗಲಿಲ್ಲ. ಈಗ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆರವರು ಕಾರ್ಮಿಕ ಸಚಿವರಾದ ನಂತರ ನಮ್ಮ ಕಟ್ಟಡ ಕಾರ್ಮಿಕರಿಗಾಗಿ ಸಾಮಾಜಿಕ ಭದ್ರತೆ, ವಿವಿಧ ಸವಲತ್ತುಗಳನ್ನು ನೀಡುವಂತೆ ಅವರು ಕಾನೂನಿನ ಕಲ್ಯಾಣ ಮಂಡಳಿಯನ್ನು ಜಾರಿ ಮಾಡಿರ್ತಾರೆ. ಅವರಿಗಾಗಿ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಈಗೇನು ನಕಲಿ ಕಾರ್ಮಿಕರನ್ನ ಹೊರಹಾಕುವ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಮಾಡ್ತಿದೆ, ಅದಕ್ಕೆ ಪೂರಕವಾಗಿ ನಮ್ಮ ಕಟ್ಟಡ ಕಾರ್ಮಿಕರಲ್ಲಿ ತಮ್ಮ ಮೂಲಕ ಒಂದು ಮನವಿ ಮಾಡಲಿಕ್ಕೆ ನಾನು ಬಯಸ್ತೇನೆ. ಈಗಾಗಲೇ ನಮ್ಮ ಈ ಪ್ರೆಸ್ ಕ್ಲಬ್ನಲ್ಲಿ ನಮ್ಮ ಪ್ರೆಸ್ನ ವರದಿಗಾರರಾಗಿದ್ದಂತಹ ಮರ.
ಮರಮಕ್ಕಲ್ ಮರಮಕ್ಕಲ್ ರವರನ್ನು ಸಹ ಕೃತಜ್ಞತೆಯಿಂದ ಸ್ಮರಿಸ್ತೇವೆ. ಕಾರಣವಾದರೂ ಇಷ್ಟೇ, ಕೊರೋನಾ ಬಂದ ಸಂದರ್ಭದಲ್ಲಿ ಅವರು ಇಲ್ಲಿಂದ ನಿರ್ಗಮಿಸಿದ್ರು, ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಗಾರರಾಗಿದ್ದರು. ಆ ಲಾಕ್ಡೌನ್ ಆದ ಸಂದರ್ಭದಲ್ಲಿ ನಾನು ಅಶೋಕಪುರಂನಿಂದ ಅವರಿಗೆ ಒಂದು ಕರೆ ಮಾಡಿದೆ. ನಮ್ಮ ಕಟ್ಟಡ ಕಾರ್ಮಿಕರು, ಆಟೋ ಚಾಲಕರು, ಕ್ಯಾಬ್ ಡ್ರೈವರ್ಗಳು ತುಂಬ ಸಂಕಷ್ಟದಲ್ಲಿದ್ದಾರೆ, ತಾವು ಮೈಸೂರಿನ ನಾಡಿ ಮಿಡಿತವನ್ನು ಅರ್ತಿದ್ದವರಿದ್ದೀರಿ, ಅದರಿಂದ ನಿಮ್ಮ ಸಹಕಾರ ನಮಗೆ ಅಗತ್ಯವಾಗಿದೆ, ಏನಾಗಬೇಕು ಹೇಳಿ ರಾಜು ಅಂತ ಹೇಳಿದ್ರು. ಸರ್, ರೇಷನ್ ಕೊಡ್ತಾರೆ ಡಿಪೋನಲ್ಲಿ, ಅದಕ್ಕೆ ಬೇಕಾದಂಥ ಮಿಕ್ಕಿದ ಸಾಂಬಾರು ಪದಾರ್ಥಗಳಿಗೆ ನಮಗೆ ಅನಾನುಕೂಲ ಇದೆ, ಏನು ಮಾಡಬೇಕು ಹೇಳಿ ರಾಜು. ಸರ್, ಒಂದು ಐದೈದು ಸಾವಿರ ರೂಪಾಯಿನ ನೀವು ಕಟ್ಟಡ ಕಾರ್ಮಿಕರಿಗೆ ಮತ್ತು ಆಟೋ ಚಾಲಕರಿಗೆ ಹಾಕ್ಸ್ಬೇಕು ಸರ್ ಅಂತ ನಾವು ಅಪೀಲ್ ಮಾಡಿದ್ದು ಮೇ ಒಂಬತ್ತನೇ ತಾರೀಕು. ಮೇ ಹತ್ತೊಂಬತ್ತಕ್ಕೆ ಮಾನ್ಯ ಮರಮಕಲ್ರವರು ಇಡೀ ರಾಜ್ಯಾದ್ಯಂತ ಇಪ್ಪತ್ತು ನಾಲ್ಕು ಲಕ್ಷದ ಐದು ಐವತ್ತು ಸಾವಿರದ ಐನೂರ ಇಪ್ಪತ್ತು ಜನಕ್ಕೆ ಐದು ಸಾವಿರ ರೂಪಾಯಿಗಳನ್ನು ಮಂಜೂರು ಮಾಡಿಸ್ತಾರೆ ಮಾನ್ಯ ಮುಖ್ಯಮಂತ್ರಿಗಳ ಮೂಲಕ ನಮ್ಮ ಕಟ್ಟಡ ಕಾರ್ಮಿಕರಿಗೆ.
ಅಲ್ಲ, ಈಗ ಸ- ಸದ್ಯದ ವಿಷಯ ಟೈಮ್ ಆಗುತ್ತೆ.
ನಾನು ಅಲ್ಲೇ ಬರ್ತಾ ಇದ್ದೀನಿ ನಾನು ಅಲ್ಲೇ ಬರ್ತಾ ಇದ್ದೀನಿ ನಾನು ಪ್ರೆಸ್ ನಮ್ಮ ಮೈಸೂರಿನವರಾಗಿದ್ದಕ್ಕೆ ಅವರನ್ನ ಸ್ಮರಿಸಿ ನಾನು ಅವರಿಗೆ ಕೃತಜ್ಞತೆ ತಮ್ಮ ಮೂಲಕ ಹೇಳಿ ನಮ್ಮ ಸುದ್ದಿಗೋಷ್ಠಿನಲ್ಲಿ ಅವ್ರನ್ನ ವಿಶ್ವಾಸಿಸ್ತಾ ಇದ್ದೀವಿ ಅಷ್ಟೇ. ನಾವು ಸು ನೇರ ಬರ್ತೀವಿ. ಏನಕ್ಕೆ ಕೃತಜ್ಞತೆ ಇರಬಾರ್ದ?
ಅಲ್ಲ, ನಿಮ್ ಪ್ರೆಸ್ ಮೀಟ್ ಹೇಳಿ
ಕೃತಜ್ಞತೆ ಇರಬಾರ್ದ ಸರ್?
ನಮ್ಗೆ ಅಲ್ಲ, ಅದಕ್ಕೆ ಬೇರೆ ಟೈಮಲ್ಲಿ ಹೇಳಿ ಹೇಳಿ ಇವರೇ ನಮ್ಗೆ ನಮ್ಗೆ ಟೈಮ್ ಇಂಪಾರ್ಟೆಂಟ್.
ನಮಗೆ ಕೃತಜ್ಞತೆ ಇದೆ ಸರ್. ಒಂದು ತುತ್ತು ಅನ್ನ ಕೊಟ್ಟು ಹೋಗಿ ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ sir, please please please
ನೀವು ಈಗ ಸದ್ಯದ ಪ್ರೆಸ್ ಮೀಟ್ ಏನೋ ಹೇಳಿ.
sir, ದಯಮಾಡಿ ಶ್ರಮಿಕರ ಬಗ್ಗೆ ಗೌರವ ಇದ್ದರೆ ತಾಳ್ಮೆಯಿಂದ ಕೇಳಿ ಸರ್. ಶ್ರಮಿಕರ ಗೌರವ ತಮಗೆ ಬೇಕು ಅಂತ ಅನ್ನೋದಾದ್ರೆ ನಮ್ಮ ಮಾತನ್ನ ಮಾನ್ಯ ಮಾಡಿ ಸರ್.
ಅಲ್ಲ, ಬೇರೆಯವರು ಬೇರೆಯವರು ಕಾಯ್ತಾ ಇದ್ದಾರೆ.
ಸರ್, ನಾನು ಹನ್ನೆರಡುವರೆಗೆ ಬಂದಿದ್ದು, ಹನ್ನೆರಡುವರೆಗೆ ನಮ್ಗೆ ಕೊಟ್ಟಿಲ್ಲ ಅವಕಾಶ. ನಾನು ನನಗೆ ಕೊಟ್ಟಿರೋಂಥ ಅವಕಾಶನ ಬಳಸ್ಕೊಳ್ಬೇಕು ಅಂತೇಳಿ ನಾನು ವಿವರಣೆ ನೀಡ್ತಾ ಇದ್ದೀನಿ. ತಾವು ಬೇಸರ ಇದ್ದರೆ ದಯಮಾಡಿ ಕ್ಷಮೆ ಇರಲಿ. ನೀವು ನಮ್ಮನ್ನ ನೀವು ತಿರಸ್ಕಾರ ಮಾಡಿದ್ರೆ ಶ್ರಮಿಕ ವರ್ಗ ಅವಶ್ಯಕತೆ ಇಲ್ವಾ ಸರ್? ಅಲ್ಲಿ ಶ್ರಮಿಕ ಶ್ರಮಿಕ ವರ್ಗ ಪತ್ರಕರ್ತರನ್ನ ಸ್ಮರಿಸಬಾರ್ದು, ಅವ್ರ ಸಹಾಯನ ಸ್ಮರಿಸಬಾರ್ದು ಅಂತ ಏನಾದ್ರು ಇದೆಯಾ ಸರ್?
ಸದ್ಯದ ಹೇಳಿ ಬಿಡಿ. ಟೈಮ್ ವೇಸ್ಟ್ ಮಾಡಿ ಹೇಳಿ ಮಾತಾಡಿ.
ಮತ್ತೆ ನೀವು ಇಷ್ಟು ಮಾತನಾಡಲಿಕ್ಕೆ ಅವಕಾಶನೇ ಇರಲಿಲ್ಲ ಸರ್.
ಅಲ್ಲ, ವಾದ ಮಾಡಬೇಡಿ, ಮಾತಾಡಿ.
ನಾನು ನೇರವಾಗಿ ವಿಷಯಕ್ಕೆ ಬಂದಿದ್ದೆ.
ಅಲ್ಲ ಸರ್, ನಿಮ್ಮ ವಿಚಾರನ ಮಂಡಿಸಿ, ಆಯ್ತಾ? ಅನಗತ್ಯ ಕೆಲವೊಂದಷ್ಟು ಬೇಡ ಅಂತ ಹೇಳ್ತಾ ಇರೋದಷ್ಟೇ.
ಅವರನ್ನ ಮೂವತ್ತು ವರ್ಷ ಅವ್ರನ್ನ ಬಲ್ಲೆ, ಇದೇ ಪತ್ರಕರ್ತರ ಕ್ಲಬ್ನಲ್ಲಿ ಇದ್ದವರು ಅವ್ರನ್ನ ಸ್ಮರಿಸಂತ ಕಾರ್ಯ ಮಾಡಿದೆ ಅಷ್ಟೇ.
ಅಲ್ಲ, ಇರ್ಬೋದು ಅಲ್ಲ, ಇರ್ಬೋದು, ಸರಿ ಆಯ್ತು.
ನೀವು ಇತ್ತೀಚೆಗೆ ಬಂದಿದ್ದೀರಿ, ಇಲ್ಲ ಅಂತಲ್ಲ. ಅಂದ್ರೆ ನಿಮ್ಮನ್ನ ಬೇರೆಯವ್ರು ಸ್ಮರಿಸಬಾರ್ದ? ನೀವು ಮಾಡಂತ ಕರ್ತವ್ಯನ ಸ್ಮರಿಸಬಾರ್ದ?
ಆಯ್ತು, ವೇಸ್ಟ್ ಮಾತಾಡಿ ಮಾತಾಡಿ ಹೇಳಿ ಮಾತಾಡಿ.
ಯಾರನ್ನ ಸ್ಮರಿಸಬಾರ್ದು ಅಂತಲ್ಲ ಸರ್.
ಈಗಾಗಲೇ ನಕಲಿ ಕಾರ್ಮಿಕರನ್ನ ಹೊರಹಾಕಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ತಂದಿರುವಂತಹ ನಿರ್ಧಾರದ ನಿಲುವಿನಲ್ಲಿ ಪ್ರತಿಯೊಬ್ಬ ಕಟ್ಟಡ ಕಾರ್ಮಿಕರು ತನ್ನ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಪ್ರತಿಯನ್ನ ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿಸಿ ಮರು ನೋಂದಾವಣೆಯನ್ನ ಮಾಡಿಕೊಳ್ಬೇಕು ಅಂತೇಳಿ ಒತ್ತಾಯಿಸ್ತೇನೆ. ಆ ಮೂಲಕ ನಮ್ಮ ಶ್ರಮಿಕ ಕಟ್ಟಡ ಕಾರ್ಮಿಕರಿಗೆ ಈಗಾಗಲೇ ಸವಲತ್ತು ತಲುಪಿಸಿರುವಂತಹ ಎಲ್ಲರೂ ಎಲ್ಲರನ್ನು ಸ್ಮರಿಸುವಂತ ಕಾಲ ಈಗ ಬಂದಿದೆ. ಆದ್ದರಿಂದ ನಮ್ಮ ಮೈಸೂರು ಜಿಲ್ಲೆಯ ನಮ್ಮ ಸಂಘದಲ್ಲಿ ನೋಂದಾವಣೆಯಾಗಿರುವಂತಹ ಇಪ್ಪತ್ತಾರು ಸಾವಿರ ಕುಟುಂಬಗಳು, ಚಾಮರಾಜನಗರ ಜಿಲ್ಲೆಯ ಹದಿಮೂರು ಸಾವಿರ ಕುಟುಂಬಗಳು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಎಂದು ಈ ಮೂಲಕ ಒತ್ತಾಯ ಮಾಡ್ತೇನೆ. ಕಾರಣವಾದರೂ ಇಷ್ಟೇ, ನಮ್ಮ ಶ್ರಮಿಕ ಕುಟುಂಬಕ್ಕೆ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆರವರು ಬಂದ ನಂತರ ಸಾಮಾಜಿಕ ಭದ್ರತೆಗಳ ಮೂಲಕ ಹಲವು ಸವಲತ್ತುಗಳನ್ನು ಕೊಟ್ಟಿರುತ್ತಾರೆ. ನಮ್ಮ ಶ್ರಮಿಕರು ಅವರಿಗೆ ಋಣಮುಕ್ತರಾಗಬೇಕಾದರೆ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆರವರ ಕೈಯನ್ನು ಬಲಪಡಿಸಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಸೇರಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಲು ತೀರ್ಮಾನಿಸಿರುತ್ತೇವೆ. ಆ ತೀರ್ಮಾನವನ್ನು ತಮ್ಮ ಮೂಲಕ ತಿಳಿಸಲು ಬಯಸಿ ಈ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿರುತ್ತೇವೆ. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಅನಗತ್ಯವಾದ ಮಾತುಗಳೇನಾದ್ರು ನಮ್ಮಿಂದ ಬಂದಿದ್ದರೆ ದಯಮಾಡಿ ಕ್ಷಮೆ ಇರಲಿ. ಆದರೆ ನಾನು ಮತ್ತೊಮ್ಮೆ ಕಟ್ಟಡ ಕಾರ್ಮಿಕರಲ್ಲಿ ವಿನಯದಿಂದ ಪರ ಮನವಿ ಮಾಡ್ತೇನೆ. ನಮಗೆ ಸವಲತ್ತು ಸಾಮಾಜಿಕ ಭದ್ರತೆಯನ್ನು ಕೊಟ್ಟಂತಹ ಮಲ್ಲಿಕಾರ್ಜುನ ಖರ್ಗೆರವರು ಕಾಂಗ್ರೆಸ್ ಪಕ್ಷದ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಅವರ ಕೈಯನ್ನ ಎಲ್ಲರೂ ಬಲಪಡಿಸಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತೇನೆ. ತಾವು ಮರು ನೋಂದಾವಣೆಯನ್ನು ಸಹ ಎಲ್ಲ ಕುಟುಂಬದ ಆಧಾರ್ ಪ್ರತಿಯನ್ನು ಪಡೆದು ತೆಗೆದು ಕಾರ್ಮಿಕ ಇಲಾಖೆಯಲ್ಲಿ ಮರು ನೋಂದಾವಣೆಯನ್ನು ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಸಹ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಈ ಸುದ್ದಿ ಸುದ್ದಿಗೋಷ್ಠಿಗೆ ವಿರಾಮವನ್ನು ನೀಡ್ತೇನೆ.
ಯಾಕೆ ಮರು ನೋಂದಾವಣಿ ಮಾಡಿಸ್
ಈಗಾಗಲೇ ನಕಲಿ ಕಾರ್ಮಿಕರ ಸಂಖ್ಯೆ ನಾವು ಪರಿಹಾರ ಧನ ಕೊಡುವಾಗ ಇಪ್ಪತ್ತಾರು ಲಕ್ಷದ ಐವತ್ತೊಂಬತ್ತು ಸಾವಿರ ಜನ ಮಾತ್ರ ಇದ್ರು ಇಪ್ಪತ್ತ ಒಂದರಲ್ಲಿ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ. ಈಗ ಆ ಸವಲತ್ತುಗಳನ್ನ ಮನೆಯಲ್ಲಿ ಕುಳಿತವರೆಲ್ಲ ಕಬಳಿಸಿದ್ದಾರೆ. ರಿಯಲ್ ಎಸ್ಟೇಟ್ ಮಾಡೋರು, ಆ ಇಲ್ಲಿಗೆ ಸಂಬಂಧಪಟ್ಟಂತ ವ್ಯಕ್ತಿಗಳು ಎಲ್ಲರೂ ನಮ್ಮ ಕಟ್ಟಡ ಕಾರ್ಮಿಕರ ಶ್ರಮಿಕರ ಫಲಾನುಭವ ಸವಲತ್ತುಗಳನ್ನು ಪಡೆದು ನೈಜ ಕಾರ್ಮಿಕರಿಗೆ ವಂಚನೆ ಆಗ್ತಾ ಇದೆ. ಆ ಕಾರಣದಿಂದ ಸರ್ಕಾರದಲ್ಲಿ ನಾವು ಮನವಿ ಮಾಡಿದಾಗ ಅವರು ಒಂದು ನಾವು ಒಂದು ಸಲಹೆ ಕೊಟ್ವಿ, ಪ್ರತಿ ಕುಟುಂಬದ ಸದಸ್ಯರ ಆಧಾರ್ ಪ್ರತಿಯನ್ನು ಪಡೆದು ನೈಜ ಕಾರ್ಮಿಕರಿಗೆ ತಾವು ಸವಲತ್ತುಗಳನ್ನ ಸಲ್ಲಿಸಬೇಕು ಅಂತೇಳಿ ಕೋರ್ಕೊಂಡಾಗ ಅವರು ಅದನ್ನು ಜಾರಿ ಮಾಡಿದ್ದಾರೆ. ಆದ್ರಿಂದ ನಕಲಿ ಕಾರ್ಮಿಕರನ್ನ ಹೊರ ಹಾಕುವ ದೃಷ್ಟಿಯಿಂದ ಎಲ್ಲರೂ ತಮ್ಮ ಆಧಾರ್ ಪ್ರತಿಯನ್ನು ಅಲ್ಲಿ ಕೊಟ್ಟರೆ ಅವರು ಸಮೀಕ್ಷೆ ಮಾಡಿ ನೈಜ ಕಾರ್ಮಿಕರಿಗೆ ಸವಲತ್ತು ಸಲ್ಲಿಸೋಕ್ಕೆ ಅನುಕೂಲ ಆಗ್ಬೋದು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹೇಗೆ ನೈಜ ಮತ್ತು ನಕಲಿ ಕಂಡುಹಿಡಿಯೋದು?
ಈಗ ಒಂದು ಮನೆಯಲ್ಲಿ ಐದು ಜನ ಇರ್ತಾರೆ. ಐದು ಜನದಲ್ಲಿ ಯಾರು ಒಬ್ಬರು ಸತ್ಯನ ಹೇಳೇ ಹೇಳ್ತಾರೆ. ನಿಮ್ಮ ತಂದೆ ಏನ್ ಮಾಡ್ತಾರೆ, ನಿಮ್ಮ ಅಣ್ಣ ಏನ್ ಮಾಡ್ತಾರೆ, ನಿಮ್ಮ ತಮ್ಮ ಏನ್ ಮಾಡ್ತಾರೆ ಕೆಲಸ ಅಂತ ಅಂತ ಹೇಳಿದಾಗ ಅವರು ನೈಜವಾಗಿ ನಿಜ ಹೇಳ್ತಾರೆ. ಆ ಇದರಿಂದ ನಕಲಿಗಳನ್ನ ಹೊರ ಹಾಕ್ಬೋದು.
ಆ ದೃಷ್ಟಿಯಿಂದ ಎಲ್ಲ ಪ್ರತಿ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಪ್ರತಿಯನ್ನು ಪಡಿಬೇಕು.